ಯಾವ ರೀತಿ ನಾವು ಹಬ್ಬ ಮಾಡ್ತಾ ಇದ್ದೋ ಅದೇ ರೀತಿ ಈ ವರ್ಷವೂ ಹಬ್ಬ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಆ, ಜಾಗದ ಪ- ಪಕ್ಕದ ಓನರ್ ಆದಂಥ ಶ್ರೀಯುತ ಶೇಖರಣ್ಣವರು ಸಾಥ್ ಸಾಥ್ ನಮಗೆ ಕೊಡ್ತಾ ಇದ್ದಾರೆ. ನೀವು ಹಬ್ಬ ಮಾಡಿರಿ, ಎಲ್ಲದಕ್ಕೂ ಒಳ್ಳೇದಾಗತ್ತೆ. ನೀವು ಹಬ್ಬ ಮಾಡೋದ್ರಿಂದ ಮಳೆ ಬೆಳೆ ಎಲ್ಲ ಆ, ಸ ಕಾಲ ಕಾಲಕ್ಕೆ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಅವ್ರಿಗೂ ಗೊತ್ತು, ನಾವು ಪೂರ್ವಿಕರ ಕಾಲದಿಂದ ನಾವು ಇಲ್ಲಿ ಹಬ್ಬ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವರೂ ಸಹ ಅವರ ಜಾಗದಲ್ಲಿ ಹಬ್ಬಕ್ಕೆ ನಮ್ಗೆ ಯಾವುದು ತೊಂದರೆ ಕೊಡೋದಿಲ್ಲ. ಈ ಈ ಒಂದು ಬಾರ್ಡ್ರ್ ಏನು ತೋರಿಸ್ತಾ ಇದ್ದಾರೆ, ಈ ಬಾರ್ಡ್ರಿಗೆ ನೀವು ಫೆನ್ಸಿಂಗ್ ಹಾಕ್ಸ್ಕೊಂಡು ನೀವು ಹಬ್ಬ ಮಾಡ್ಕೊಳ್ಳಿ, ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ತೊಂದರೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದ್ಯಾವ ತೋರಿಸ್ಬಿಡಿ, ಕರೆಕ್ಟಾಗಿ ತೋರಿಸಿ.
ಅಷ್ಟೇ ಒಟ್ನಲ್ಲಿ ಅವಕ್ಕೆಲ್ಲ.
ಕೈ ತೋರಿಸೋಣ, ಕೈ ತೋರಿಸಿ.
ಹೌದೌದು.
ಅಣ್ಣ, ಒಂದ್ ನಿಮಿಷ. ಈಗ ಅಲ್ಲೊಂದು ಚಪ್ಪಲಿ ಕಿತ್ತದಲ್ಲ, ಆ ಚಪ್ಪಲಿ ಕಿತ್ಬಿಟ್ಟು ಇದೊಂದು ಪಾಯಿಂಟ್ ನೆಟ್ಬಿಡ್ಮ ಬಿಡೋಣ. ಇನ್ಯಾವ್ದು ಸಮಸ್ಯೆ ಬೇಡ. ನೀನ್ ಯಾಕೆ ಕೊಡೋಣ? ಕೊಡೋಣ.
ಬಂದೋಬಸ್ತ್ ಪ್ರತಿ ಒಂದ್ ವರ್ಷ ಕಿತ್ತಾಕ್ಬಿಟ್ಟು ಬೇಡ, ಇದು ಮಾಡೋದು ಬೇಡ. ನೀನೇ.